ಹಲೋ ಸ್ನೇಹಿತರೆ, ಹೇಗಿದ್ದೀರಲ್ಲ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ತಾನೇ ಒಂದು ಟಕಾಟಕ್ ಅಂತ ಒಂದು ನ್ಯೂಸ್ ಬಂತು. ಆ ಟಕಾಟಕ್ ನ್ಯೂಸ್ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡೋಕ್ಕೆ ಅಂತಲೇ ವಿಡಿಯೋ ಮಾಡಿದ್ದೀನಿ. ಸೊ rahulgandhi ಅಂದರೆ congress ಏನು ಅಧಿಕಾರಕ್ಕೆ ಬರುತ್ತೆ ಆ ಟೈಮಲ್ಲಿ ನಾನು ನಿಮಗೆ ಪ್ರತಿ ತಿಂಗಳು ಪ್ರತಿಯೊಂದು ಗೃಹಿಣಿಗೂ ಹೆಣ್ಮಕ್ಳಿಗೂ ನಾನು ಎಂಟು ಸಾವಿರದ ಐನೂರು ರೂಪಾಯಿ ಟಕ ಟಕ ಅಂತ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ತೀನಿ ಅನ್ನೋ ಒಂದು ಮಾತನ್ನು ಈ ಚುನಾವಣಾ ಪ್ರಚಾರದ ವೇಳೆ ಹೇಳಿದರು. ಆ ಚುನಾವಣಾ ಪ್ರಚಾರದ ಟೈಮಲ್ಲಿ ಹೇಳಿರೋವಂಥದ್ದು ಇವಾಗ ನಾಲ್ಕನೇ ತಾರೀಕು ರಿಸಲ್ಟ್ ಬರುತ್ತೆ ಅನ್ನೋ ಟೈಮ್ಗೆ ಇವಾಗ ಜನ ಎಲ್ಲ ಕಡೆ ಜಿ ಪಿ ಒ, ಬೆಂಗಳೂರಿನ ಜಿ ಪಿ ಒ ಒಂದು ಪೋಸ್ಟ್ ಆಫೀಸ್ ಮುಂದೆಗಡೆ ಈ ಥರ ಸರತಿ ಸಾಲಲ್ಲಿ ನಿಂತ್ಕೊಂಡು ಸೊ ತಮ್ಮ ಅಕೌಂಟ್ಗಳನ್ನು ಲೇಡೀಸು ಓಪನ್ ಮಾಡ್ಸೋಕ್ಕೆ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಅಲ್ಲಿ ಪೋಸ್ಟ್ ಆಫೀಸ್ ಹತ್ರ ಏನು ತುಂಬ ಕ್ಯೂ ನಿಂತ್ಬಿಟ್ಟಿದ್ದಾರೆ. ಎಲ್ಲಿ ಏನೇ ಅವರ ಮೈಕ್ ಇಟ್ಕೊಂಡು ಅನೌನ್ಸ್ ಮಾಡ್ತಿದ್ದಾರೆ. ಸೊ ನಮ್ಮಲ್ಲಿ ಯಾವುದೇ ಒಂದು ಆ ಥರ ರೂಲ್ಸ್ ಬಂದಿಲ್ಲ, ಗೌರ್ಮೆಂಟಿಂದ ಈ ಥರ ಆಗಿಲ್ಲ ಅಂತ ಒಂದು ಗ್ರಾಹಕರ ಗಮನಕ್ಕೆ ಅಂತ ಅಂದ್ಬಿಟ್ಟು ಒಂದು ಮೆಸೇಜ್ ಕೂಡ ಹಾಕಿದ್ರು ಏನಕ್ಕೂ ತಲೆಗೆಡಿಸ್ಕೊಳ್ಳದೆ ಅಕೌಂಟ್ ಓಪನ್ ಮಾಡ್ಸೋಕ್ಕೆ ಜನಗಳು ಮುಂದಾಗಿದ್ದಾರೆ. ಸೊ ಈ ವಿಷಯ ನಿಮ್ಮ ಊರಲ್ಲೇ ನಡೀತಾ ಇರ್ಬೋದು, ಅದಕ್ಕಾಗಿ ನಾನು ಈ ವಿಷಯನ ತಿಳಿಸ್ತಾ ಇದ್ದೀನಿ. ಗೌರ್ಮೆಂಟಿಂದ ಆ ಥರ ಏನಾದರೂ ಆದರೆ ನ್ಯೂಸ್ನ ಗೌರ್ಮೆಂಟಿಂದ ಒಂದು ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ, ಯಾಕೆ ಈ ಥರ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗಿಲ್ಲ. ಅದು ನೋಡಿ ಎಷ್ಟು ಸರ್ತಿ ಸಾಲಲ್ಲಿ ಹೋಗಿ ನಿಂತಿದ್ದಾರೆ. ಸೊ ಅಕೌಂಟ್ ಓಪನ್ ಇಲ್ಲ ಅಂತಂದರೆ ಮಾಡಿಸ್ಕೊಳ್ರಿ, ಅದಕ್ಕೆ ಯಾರೂ ಅಬ್ಜೆಕ್ಷನ್ ಮಾಡೋಂಗಿಲ್ಲ. ಪೋಸ್ಟ್ ಆಫೀಸ್ ಅವರು ಅಷ್ಟೇ, ಸೊ ನಿಮ್ಗೆ ಮಾಡ್ಕೊಳ್ಳಲ್ಲ ಅಂತಲೂ ಹೇಳೋಕ್ಕಿಲ್ಲ. ಬಟ್ ತುಂಬ ಜನ ಒಂದು ದಿನಕ್ಕೆ ಎಷ್ಟು ಜನ ನಿಂತಿರ್ತಾರೆ ಅಷ್ಟು ಜನ ಅಕೌಂಟ್ ಓಪನ್ ಮಾಡಿಕೊಡೋದು ಕೂಡ ಆಗೋದಿಲ್ಲ. ಸೊ ಅವ್ರಿಗೆ ಲಿಮಿಟೇಷನ್ ಇರುತ್ತೆ, ಎಷ್ಟು ಮಾಡಿಕೊಡ್ಬೇಕು ದಿನಕ್ಕೆ. ಒಂದು ಅವ್ರಿಗೆ ಬೆಳಗ್ಗೆ ಹತ್ತರಿಂದ ಒಂದೂವರೆ ಎರಡು ಗಂಟೆವರೆಗೂ ಟೈಮ್ ಇರುತ್ತೆ. ಅಷ್ಟರ ಒಳಗಡೆ ಏನಾಗುತ್ತೆ ಅಷ್ಟನ್ನ ಖಂಡಿತ ಅವ್ರು ಮಾಡಿಕೊಡ್ತಾರೆ. ಅದಾದಮೇಲೆ ಮತ್ತೆ ನೀವು ನಾಳೆ ಬರಬೇಕು ಅವರು. ಸೊ ಈ ಥರ ಗೌರ್ಮೆಂಟಿಂದ ದುಡ್ಡು ಬರುತ್ತೆ ಆ ಥರದ್ದು ಏನೂ ನಮ್ಗೆ ಇನ್ಫಾರ್ಮೇಷನ್ ಬಂದಿಲ್ಲ ಅಂತ ಸೊ ಅನೌನ್ಸ್ ಮಾಡೋ ಮೈಕ್ನ ಮೂಲಕ ಅನೌನ್ಸ್ ಮಾಡ್ತಾ ಇದ್ದಾರೆ. ಆದರೂ ಜನ ನಿಲ್ತಾ ಇಲ್ಲ. ಹೋಗಿ ಅಲ್ಲಿ ಪೋಸ್ಟ್ ಆಫೀಸ್ ಮುಂದ್ಗಡೆ ಈ ರೀತಿಯಾಗಿ ಸರತಿ ಸಾಲಲ್ಲಿ ನಿಂತ್ಕೊಂಡು ಅಕೌಂಟ್ ಮಾಡಿಸ್ಕೊಳ್ಳೋದಕ್ಕೆ ನಿಂತ್ಕೊಂಡಿದ್ದಾರೆ.